ಅದಕ್ಕೆ ಎಲ್ಲ ನಮ್ಮ ಮಹಾತ್ಮರೊಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನಂತ ಹೇಳ್ತಾರಿಪ್ಪ ಮಾತ?
ಲಿಂಗದಿಂದುದಯಿಸಿ ಅಂಗವಿಡಿದಿಪ್ಪಡೆ ಪುರಾತನವನ್ನು ಇಂಗಿಸುವವರನ್ನು ಏನೆಂದು ಬೆಸಗೊಂಡಿವರಯ್ಯ.
ಹೌದು ಹೌದು.
ಅವರ ನುಡಿಯ ಆಗಮನ, ಅವರ ನುಡಿಯ ವೇದ ಅವರಿಗೆ ಲೋಕದ ಮಾನವರೆಂದೆನ್ನಬಹುದಯ್ಯ ಅಂತ ಕೇಳಿದ್ರು.
ಇನ್ನು ಲೋಕದ ಮಾನವರ ಅನಬಾರ್ದತ್ತೀರಿ ನೀವು.
ಮಹಾತ್ಮರು ಶರಣರು ಹಿಂಗ ಶ್ರುತಿ ಸಾರಿ ಹೋಗ್ಯಾರು.
ಏನತ್ರಿಪ್ಪ?
ಯೋಗಿನಾದ ಅಮೋಘ ಸಿದ್ಧ, ರೇವಣ ಸಿದ್ಧ,
ಹೌದ್
ಇವರಿಗೆ ಬೀರ್ ಸಿದ್ಧಗ ಲೋಕದ ಮಾನವರತ್ತೇಳಿ ಅನಬಾರ್ದತ್ತೇಳಿ ಮಹಾತ್ಮರು ಹೇಳ್ಯಾರು.
ಹೌದು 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 ಹೌದ್ರಿಪ್ಪ.
ಯಾಕ ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ಮಾಡಬೇಕಾದ್ರ
ಹೌದು
ನಮ್ಮ ಅವಧ್ಯಾರ ಯಾಕೆ ಗದ್ದಲ ಮಾಡಕತ್ತಾರ ನೋಡು. ಯೋಗಿನಾದ ಅಮೋಘ ಸಿದ್ಧ ಎಲ್ಲನ್ನ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನ್ಸ್ಕೊಂಡು
ಹೌದ್ ಹೌದು ಹೌದು ಹೌದ್ರಿಪ್ಪ.
ಕೈಲಾಸದೊಳಗ ಒಂದಾನ ಒಂದು ದಿವಸ ಶಿವ ಪಾರ್ವತಿಯರ ಏಕಾಂತದೊಳಗ ಕುಂತಾಗ
ಏನಾಕ್ಕದ್ರಿ ಸರ?
ಪಾರ್ವತ ದೇವಿ ಪರಮಾತ್ಮಗ ಕೇಳ್ತಾಳ,
ಏನತ್ರಿಪ್ಪ ಅದು?
ಯಪ್ಪ ಮೂರು ಲೋಕದ ಮುಕ್ಕಣ್ಣ ಒಡೆಯ ಅಂತೇಳಿ ಕರ್ಸ್ಕೊಂಡಿ ಕರೆ, ನನ್ನ ಬಿಟ್ರೆ ನಿನ್ನ ಸೇವಾ ಮಾಡೋರು ಯಾರನ್ನೂ ನಾನು ನೋಡೇ ಇಲ್ಲ ಅಂತೇಳಿ ಪಾರ್ವತ ದೇವಿ ಪತಿದೇವನಿಗೆ ಹೇಳಿದ್ರು.
ಹೌದ್ ಹೌದು ಹೌದು ಹೌದ್ರಿಪ್ಪ.
ಅವಾಗ ಪರಮಾತ್ಮ ಹೇಳ್ತಾನ, ಸತಿದೇವಿ ನಾನೇ ಮಾಡ್ತೀನಂತೇಳಿ ನೀನು ಗರ್ವದಿಂದ ಮಾತಾಡಬೇಡ, ನಿನಕ್ಕಿಂತ ಮೊದಲು ಒಬ್ಬ ಬಂದು ನನ್ನ ಸೇವಾ ಮಾಡಿ ಹೋಗ್ತಾನು ಅಂತ ಹೇಳಿದ್ರು.
ಏನತ್ರಿಪ್ಪ? ಹೌದ್ ಹೌದು ಹೌದು ಹೌದು.
ಆದ್ರೆ ಪಾರ್ವತಿ ತಳ ನಾ ಯಾವತ್ತೂ ಅವನ ನೋಡೇ ಇಲ್ಲಲ್ಲ ಪತಿನಾಥ ಅಂದಳು.
ಹೌದ್.
ಅವಾಗ ಅಂಸಿದ್ದ ಅವಾಗ ಪರಮಾತ್ಮ ಹೇಳ್ತಾನ, ನೀ ಹಿಂಗ ನೋಡ್ತಾನಂದ್ರ ಸಿಗಂಗಿಲ್ಲವ, ಏಕ ಚಿತ್ತದಿಂದ ಕುಂತು ನೋಡು, ಅವನ್ ನಿನ್ನ ಕಣ್ಣಿಗೆ ಕಾಣ್ತಾನ ಅಂತ ಹೇಳಿ.
ಏನತ್ರಿಪ್ಪ? ಹೌದು ಹೌದು ಹೌದ್ರಿ ಸರ.
ನನಕ್ಕಿಂತ ಮೊದಲು ಯಾರು ಸೇವಾ ಮಾಡ್ತಾರ ಅಂತೇಳಿ ನೋಡ್ಬೇಕಂತೇಳಿ ಪಾರ್ವತ ದೇವಿ ಕುಂತಾಗಿಲ್ಲಣ್ಣ.
ಏನಾಕದ್ರಿ ಸರ?
ಪರಮಾತ್ಮನ ಗದ್ಗೆ ಅಂತೇಳಿ ಓಂ ಅಂತಕ್ಕಂತ ನಾಮಗುಂಡು ಗುಡ್ತಿತ್ತು, ಕೈಕಾಲ ಬಿಚ್ಚಿ ಕಂದ ಆಡ್ತಿದ್ದ.
ಹೌದ್ ಹೌದು ಹೌದು ಹೌದು.
ಅಮೋಘ ಸಿದ್ಧನ ಎತ್ಕೊಂಡು ಲಾಲನ ಪಾಲನೆ ಮಾಡಿದಳು ಪಾರ್ವತ ದೇವಿ.
ಹೌದ್.
ಎಷ್ಟೋ ವರ್ಷ ಕಳೆದ ಮೇಲೆ ಒಂದು ದಿವಸ ಅಮಸಿದ್ದಗೆ ಕೇಳ್ತಾಳ, ಅಮೋಘ ಸಿದ್ಧ ನಿಮ್ದು ಇಟ್ಟೆಲ್ಲ ಬೆಳೆದು ದೊಡ್ಡವನ ಮಾಡಿಸಿನಿಪ್ಪ ಕರೆ, ನಿಂದು ಯಾರ ಮೇಲೆ ಪ್ರೀತಿ ಹೆಚ್ಚದಪ್ಪ ಅಂತ ಕೇಳಿದಳು.
ಏನತ್ರಿ? ಓ ಹೌದು.
ಅವಾಗ ಅಂಸಿದ್ದ ಹೇಳ್ತಾನ, ಯವ್ವ ನಂದು ತಾಯಿ ತಂದೆ ಮೇಲೆ ಗುರುವಿನ ಮೇಲೆ ಹೆಚ್ಚಿನ ಪ್ರೀತಿ ಅದವ ಅಂತ ಹೇಳಿದ.
ಏನತ್ರಿ? ಹೌದ್.
ಅವಾಗ ಇಟ್ಟ ಕೇಳಿ ತಾಯಿ ಸುಮ್ಮನಾಗ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ?
ಪಾರ್ವತ ದೇವಿ ಅತ್ತಾಳ, ನಮ್ಮ ಇಬ್ಬರ ಒಳಗೆ ಯಾರ ಮೇಲೆ ಪ್ರೀತಿ ಹೆಚ್ಚದಲ್ಲ ಒಬ್ಬರ ಹೆಸರು ಹೇಳತ್ತಂದಳು.
ಹೌದು ಹೌದು ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರು, ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದ ಅಂತ ಹೇಳ್ಬಿಟ್ಟ.
ಏನತ್ರಿ ಸರ? ಹೌದು ಹೌದು.
ಅವಾಗ ಇಟ್ಟ ಮಾತ ಕೇಳಿ ತಾಯಿ ಪಾರ್ವತಿ ಮನಸ್ಸಿನೊಳಗ ತಳಮಳ ಉಂಟಾಗಿ ಅಂತಾಳ.
ಹೌದ್.
ಅಮೋಘಸಿದ್ಧ ಹೇಳ್ತಾಳ, ಅಮೋಘಸಿದ್ಧ ಇಟ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ, ನೀ ಮಾಡಿರ್ತಕ್ಕಂಥ ಭಕ್ತಿ, ನೀ ಮಾಡಿರ್ತಕ್ಕಂಥ ಗುರುನಾಥನ ಸೇವಾ ನನಗ ಮನಸ್ಸಿಗೆ ಬಂದಿಲ್ಲ, ತೃಪ್ತಿ ತಂದಿಲ್ಲ, ಆನಂದ ಆಗಿಲ್ಲ.
ಏನತ್ರಿ? ಆನಂದ ಆಗಿಲ್ಲ, ಎಂತ ಸೇವಾ ಮಾಡ್ಬೇಕಂತ ಹೇಳ್ತಾಳ್ರಿ.
ನಾಳೆ ನಸ್ಕಿನ ಪೂಜೆ ಎಂತದಾಗ್ಬೇಕು ಅಮೋಘಸಿದ್ಧ?
ಹೌದ್.
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ನಾಳೆ ನಸ್ಕಿನ ಪೂಜಾ ಮಾಡಬೇಕಪ್ಪ ಅಂದ ಕಾಲಕ್ಕ.
ಮುಂದೆ ಏನಾಕದ್ರಿ ಸರ?
ಅವಾಗ ಅಂಸಿದ್ ಹೇಳ್ತಾನ, ಯವ್ವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವಾ ಹೇಳ್ತಿ ಹೇಳು, ನಾನು ಮಾಡಲಕ್ಕ ತಯಾರದನೆ ಅಂತೇಳಿ ಅಂಸಿದ್ದ ಮುತ್ತ ಹೇಳಿದ.
ಏನತ್ರಿ? ಹೌದು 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 ಹೌದು
ತಾಯಿ ತಂದೆ ಆಶೀರ್ವಾದವನ್ನು ಪಡ್ಕೊಂಡು ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಸಪ್ತ ದೀಪಗಳನ್ನು ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ಸೇವಾ ಮಾಡಿ ಶಿವ ಪಾರ್ವತಿಯರ ಒಡ್ಡಿರ್ತಕ್ಕಂಥ ಪರೀಕ್ಷೆದೊಳಗ ಪಾಸ್ ಆಗಿ ಅಂಸಿದ್ದ ಮುತ್ತಾಗಿ ಶಿವ ಪಾರ್ವತಿಯರು ಹೇಳ್ತಾರು, ಅಮೋಘಸಿದ್ಧ ಕಲಿ ಕಟ್ಟಿ ಹರಿಯದ ಧರ್ಮನ್ಯಾಯ ಸುಳ್ಳಾಗಲಕತ್ತದ, ಮರ್ತ ಲೋಕಕ್ಕೆ ಮಾನವರು ಉದ್ಧಾರಕ್ಕಾಗಿ ಹೋಗಬೇಕಪ್ಪ ಅಂದ ಕಾಲಕ್ಕೆ ಅಮೋಘಸಿದ್ಧ ಮುತ್ತಾಗಿ ಹೇಳ್ತಾರ.
ಹೌದ್. ಸೇವಾ ಮಾಡಿ ಹೌದ್. ಪಾಸಾಗಿ ಏನತ್ರಿಪ್ಪ? ಓ ಹೌದು ಹೌದು ಹೌದು.
ಅಮೋಘಸಿದ್ಧ ಮುತ್ತಾಗಿ ಹೋಗಬೇಕಂದಾಗ ಅಂಸಿದ್ದ ಮುತ್ತೆ ಆತಾನ, ಯಪ್ಪ ಸರ್ವ ಸಾಹಿತ್ಯವನ್ನ ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ ನಾನು ಈಗಿಂದೀಗ ಹೋಗಲಾಕ ತಯಾರದನಿ ಅಂತ ಹೇಳಿದ.
ಏನಂತ ಹೇಳ್ತಾನ್ರಿಪ್ಪ? ಹೌದು.
ಅವಾಗ ಅಂಶದ ಮುತ್ತಾಗಿ ಏನೇನು ಸಾಹಿತ್ಯವನ್ನ ಕೊಟ್ರು?
ಏನೇನ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ ಕಳಸ, ಕಂಚಿನ ಕೈತಳ, ಮುತ್ತಿನ ಪಲ್ಲಕ್ಕೆ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಲೆ, ಸಿಹಿ ಬಿರ್ದ ವಡ್ಡಿ ಒಳಗ ನಗಾರಿನ ಬೆತ್ತ, ಮುಂದೆ ನಂದಿ ಹಿಂದೆ ತಂದಿ, ಬಯಲು ಭೂತಾಳ ಸಿದ್ದನ ಸಂಗಾಟ ತಗೊಂಡು
ಹೌದ್ ಹೌದು ಹೌದು ಹೌದು
ಕಾಮಧೇನ ಕಲ್ಪವೃಕ್ಷ ತಗೊಂಡು ನನ್ನಪ್ಪ ಕೈಲಾಸವನ್ನ ಬಿಟ್ಟು ಎಲ್ಲನ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕ ಬಂದ.
ಹೌದ್ ಹೌದು ಹೌದು ಹೌದು
ಮುಮ್ಮೆಟ್ಟ ಗುಡ್ಡಕ್ಕ ಬಂದ ಕಲ್ಲ ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಕಂಬಳಿ ಅಂತರ್ಲಿ ಡೇರಿ ಹೊಡೆದು ಮುಮ್ಮೆಟ್ಟ ಗುಡ್ಡದೊಳಗ ನನ್ನಪ್ಪ ಆಸೀನಾದ.
ಹೌದ್ ಹೌದ್
ಮುಂದೆ ಯೋಗಿನಾದ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು, ನಾಲ್ಕು ಮಂದಿ ಹೊಟ್ಟೆಲೆ ಇಪ್ಪತ್ತೊಂದು ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು ಹೊಟ್ಟೆ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು ಹೊಟ್ಟೆ ಸಾವಿರದ ಏಳ್ನೂರು ಸಿದ್ರು.
ಹೌದು
ಇದು ಅಮೋಘ ಸಿದ್ಧನ ಇತಿಹಾಸ. ಹಿಂಗ ಸಾಗಿ ಹೋಗಬೇಕಾಗ್ಯದ.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ಇವತ್ತು ನಮ್ಮ ಈ ನಾಗರ ಮುಳ್ಳೋಳಿ ಗ್ರಾಮದ ಗುರು ಹಿರಿಯರು
ಹೌದ್. ಗುರು ಹಿರಿಯರು
ಸತ್ಯ ಸಿದ್ಧರ ಸೇವಾ ಬಹಳ ಅಚ್ಚುಕಟ್ಟಾಗಿ ಸಾಗಬೇಕಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರ ಇವತ್ತ ಮಾಯಮ್ಮ ದೇವಿಯ ಒಂದು ಜಾತ್ರೆ ಒಂದು ಮನೆತನದವರು ಮಾಡಿಕೊಂಡು, ಯಾಕಪ್ಪ ಅಂತಂದ್ರ ಪೈಲಾ ಸಂದಿಗೆ ಮಾಯಕ ಸ್ವಲ್ಪ ಬಹಳ ಕಾಡಿದು, ಈಗ ವ್ಯವಸ್ಥಿತವಾಗಿ ಅದಾವು.
ಯಾಕ್ರಿಪ್ಪ? ಹೌದ್.
ಹೌದು ಹೌದು, ಬರೋಬರಿ ಆಗ್ಯಾವ್ರಿಪ್ಪ ಈಗ.
ಈ ಮಾಯಮ್ಮ ದೇವಿ ಜಾತ್ರೆಯನ್ನ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಎರಡು ಮೂರು ದೇವರುಗಳನ್ನ ಬರಮಾಡಿಕೊಂಡು,
ಹೌದ್ ಹೌದು ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಸೌಸುದ್ದಿನ ನೋವು ಲಕ್ಕಮ್ಮ ಬಂದಾಳ, ಬಂಬಲವಾಡದ ವಾಸಿಕಾನ ಬಂದಾನ, ಇದೇ ಗ್ರಾಮದ ಯಾವ ನಮ್ಮ ಗುತ್ಯಪ್ಪ ಮುತ್ಯ ಬಂದಾನ, ಬೀರು ಸಿದ್ಧ ಬಂದಾನ, ಲಕ್ಕಮ್ಮ ಬಂದಾಳ.
ಹೌದು ಹೌದು ಹೌದು. ಬೀರ್ಸಿದ್ದ. ಹೌದು
ಎಲ್ಲಾ ದೇವರ ಪಾಲಿಕೆಯನ್ನ ಬರಮಾಡಿಕೊಂಡು ಅತಿ ಒಂದು ತನು ಮನ ಧನದಿಂದ ಇವತ್ತು ಈ ಜಾತ್ರೆಯನ್ನ ಹಮ್ಮಿಕೊಂಡು ಈಗಾಗಲೇ ಕಮಿಟಿ ಹಿರಿಯರು ಹೇಳಿದ್ರು,
ಹೌದು. ಹಮ್ಮಿಕೊಂಡು ಏನತ್ತ ಚೌಕಟ್ಟು ಹೇಕ್ ಕೊಟ್ಟಾರಿಪ್ಪ?
ಸತ್ಯಸಿದ್ಧರ ಸಿದ್ಧಾಂತವನ್ನ ವಿಷಯ ಮಾತಾಡ್ರಿ, ಎರಡು ಸಂಧಿಗೆ ಘರ್ಷಣೆ ಕೇಳ್ರಿ.
ಹೌದ್.
ಒಂದು ಆ ಹಾಲ ಮತದೊಳಗ ಈ ಸಿದ್ಧರ ಸಿದ್ಧಾಂತದೊಳಗೆ ಎರಡು ಘರ್ಷಣೆ ಕೇಳ್ಕೊತ ಹೋಗ್ರಿ. ಇನ್ನೊಂದು ವಿಷಯ ಇಟ್ರು,
ಏನತ್ರಿಪ್ಪ?
ಏನ ಗುಣ ಶ್ರೇಷ್ಠ ಏನ ಹಣ ಶ್ರೇಷ್ಠ, ಇದೊಂದು ವಿಷಯ ಮಾತಾಡ್ರಿ.
ಹೌದು ಹೌದ್.
ಆ ಯಾವುದು ಹಿಡಿತಾರಂದ್ರ ನಮ್ಮ ಮಾಳು ಅಣ್ಣವ್ರ, ಯಾಕಪ್ಪ ಅಂತಂದ್ರ ಮಾಳು ಮಾಸ್ತರ್ ಅವ್ರ ಕಮಿಟಿ ಅವ್ರು ಹೇಳಿರತ್ತ, ನೀವೇ ಪಾಲ ಮಾಡಿ ಒಂದು ಪಾಲ ಹಿಡ್ಕೊಂಡು ಬಿಡ್ರಿ ಅಂದ್ರ ಅವರು.
ಹೌದ್. ಪಾಲ ಮಾಡಿ ಹೆಂಗ್ ಹಿಡ್ಕೊಳಕ್ ಬರ್ತೈತ್ರಿಪ್ಪ?
ಇಲ್ಲ, ಕಮಿಟಿ ಅವ್ರು ಹೇಳ್ಯಾರಂದ್ರ ಹಿಡ್ಕೊಳಕ್ಕೂ ಬರ್ತೈತಿ, ನೀ ಹಿಡ್ಕೋಪ ಅಂದ ಮೇಲತ್ತ ಒಂದು ಪಾಲ ಹಿಡ್ಕೊಂಡು ಬಿಟ್ಟಾರ.
ಹೌದ್. ಹೌದು.
ಆದ್ರೆ ಇವತ್ತು ಎಷ್ಟೇ ಸತ್ಯ ಸಿದ್ಧರ ಸಿದ್ಧಾಂತಕ್ಕೆ ಮಾತಾಡಿದ್ರು ಕೂಡ ಅದು ವ್ಯವಸ್ಥೆದೊಳಗಿರ್ಬೇಕು, ಸಂಸ್ಕಾರವಂತ ಇರ್ಬೇಕು, ಅದು ಧರ್ಮಕ್ಕೆ ಧಕ್ಕೆ ಬರಬಾರ್ದು.
ಹೌದ್. ಹೌದು ಹೌದು ಹೌದು.
ಯಾಕಂದ್ರ ಸಂಸ್ಕಾರ ಕಲಿಸ್ಲಿಲ್ಲ ಅಂದ್ರೆ ಹೆಂಗಾಗ್ತತಿ?
ಹೆಂಗಾಕತ್ರಿಪ್ಪ?
ಇಬ್ಬರು ಮಂದಿ ಗಂಡ ಹೆಂಡತಿರಿಗೆ ಬಾಳ ದಿವಸಕ್ಕೊಂದು ಗಂಡಸ ಮಗ ಹುಟ್ಟಿತ್ತು.
ಹೌದು
ಮದುವೆ ಆಗಿ ಹತ್ತು ಹನ್ನೆರಡು ವರ್ಷ ಕಳೆದಿತ್ತು, ಮಕ್ಕಳಿಲ್ಲಾಗಿದ್ದು. ಹತ್ತು ಹನ್ನೆರಡು ವರ್ಷ ಆದ ನಂತರ ಒಂದು ಗಂಡಸ ಮಗ ಹುಟ್ಟಿತ್ತು.
ಹೌದು
ಗಂಡಸ ಮಗನನ್ನ ಬಹಳ ಅಪಪುರದಿಂದ ಮಾಯಾದಿಂದ ಬೆಳೆಸಿದ್ರು.
ಹೌದು ಬೆಳೆಸಿದ್ರು.
ನಮ್ಮ ಅವಧ್ಯಾರ ನೋಡ್ಬೇಕು ನೀವು.
ಏನ್ರಿಪ್ಪ?
ಮಗನ ಲಾಲನ ಪಾಲನೆ ಮಾಡ್ತಾಗ ನಮ್ಮ ಅವ್ವನ ಗಂಡ, ನಮ್ಮ ಅಪ್ಪನ ಗಂಡ ವಕೀಲ ಪೋಜಾರ ಬಂಗಾರ ತುಕುಡಿ ಆದ ಇದು ವರ್ಣನೆ ಮಾಡ್ತಿರ್ತಾರೆ ಎಲ್ಲನ.
ಆ ವಕೀಲ ಅವ್ ನೋಡಕ್ ಕ್ರಿಸ್ಗೆಲ್ ಕಡೆನ ಇರ್ತಾರ ಕರೆ.
ಏ ಅವ ಹೆಂಗಾರ ಇರ್ಲಿ, ಹೆತ್ತ ತಾಯಿಗೆ ಹೆಗ್ಗನ ಮುದ್ದತ್ ಹೇಳ್ಯಾರು.
ಹೌದು.
ಅವ ಹೆಂಗಿದ್ರು ಅವ ಮುದ್ದೆ.
ಹೌದ್. ಹೌದು ಹೌದು.
ಬಹಳ ಅಪ್ಪಪುರ್ಲೆ ಬೆಳೆಸಿದ್ರು. ಮಗ ಮನ್ಯಾಗ ಏನ್ ಹತ್ತಿದಪ್ಪ ಅಂತಂದ್ರ,
ಅಪ್ಪಪ್ಪರ್ ಬೆಳೆದ ಮಗ
ಅಪ್ಪಪುರ ಬೆಳೆದ ಮಗ ಅಪ್ಪಗ ಅವ್ವ ಹತ್ತಿತ್ತು, ಅವ್ಗ ಅಪ್ಪ ಹತ್ತಿತ್ತು.
ಕರೆ ಅವ್ರು ತೆದ್ದು ತಿಲಾಗಿರು.
ಇವ್ರು ಹಿಂಗ ಅಣಬ್ಯಾಡ ಅಂತ ಹೇಳಿಲ್ಲ.
ಹೌದ್
ಬಹಳ ದಿವ್ಸಕ್ಕೆ ಹುಟ್ಟಿದ ಮಗ ಅವಾಗ ಅಪ್ಪ ಹತ್ತಿತ್ತು, ಅಪ್ಪಗ ಅವ್ವ ಹತ್ತಿತ್ತು. ಇವ್ರು ಸುಮ್ಮನೆ ಹಂಗ ನಕ್ಕೋತಿರ್ತಿದ್ರು.
ಹೌದು ಹೌದು ಹೌದು.
ಹಿಂಗ ಹೋದ ಮೇಲೆ.